ಎಲ್ಲರಿಗೂ ನಮಸ್ಕಾರ, welcome back to my channel. Friends, ಇವತ್ತು ಅಕ್ಷಯ ತೃತೀಯ ದಿನದಂದು ಸಂಪತ್ತು ಹಾಗೂ ಸಮೃದ್ಧಿಗಾಗಿ ಯಾವ ರೀತಿ ಲಕ್ಷ್ಮೀ ಕುಬೇರ ಯಂತ್ರನ ಸ್ಥಾಪಿಸ್ಬಿಟ್ಟು ಪೂಜೆನ ಮಾಡ್ಕೊಬೇಕು, ಈ ಲಕ್ಷ್ಮೀ ಕುಬೇರ ಯಂತ್ರ ಅಂತ ಅಂದರೆ ಏನು, ಯಾವ ರೀತಿ ಅದನ್ನು ಸ್ಥಾಪಿಸ್ಕೊಳ್ಳೋದು, ಹಾಗೆಯೇ ಯಾವ ರೀತಿ ಅದಕ್ಕೆ ನಾವು ಪೂಜೆನ ಮಾಡ್ಕೋಬೇಕು ಹಾಗೂ ಪೂಜೆ ಎಲ್ಲ ಮುಗಿದ ಮೇಲೆ ಯಾವ ರೀತಿ ಅದನ್ನು ವಿಸರ್ಜನೆ ಮಾಡ್ಕೊಬೇಕು ಎಂಬುದರ ಬಗ್ಗೆ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಈ ಒಂದು ಪೂಜೆನ ನಾವು ಯಾವಾಗೆಲ್ಲ ಮಾಡ್ಕೊಳ್ಬಹುದು ಅಂತ ಅಂದರೆ ಅಕ್ಷಯ ತೃತೀಯ ದಿನ ಇರಬಹುದು, ಹಾಗೆಯೇ ದೀಪಾವಳಿ ಧನತ್ರಯೋದಶಿ ದಿನ ಇರಬಹುದು, ಅಥವಾ ಅಮಾವಾಸ್ಯೆಗಳ ದಿನ ಇರಬಹುದು, ಇಲ್ಲ ಅಂತ ಅಂದರೆ ಪ್ರತಿ ಶುಕ್ರವಾರನೂ ಸಹ ನೀವು ಈ ರೀತಿಯಾಗಿ ಕುಬೇರ ಯಂತ್ರವನ್ನು ಪ್ರತಿಷ್ಠಾಪಿಸಿ ನೀವು ಪೂಜೆನ ಮಾಡ್ಕೊಳ್ಬಹುದಾಗಿದೆ. ಇದನ್ನು ಮಾಡೋದ್ರಿಂದ ಏನೆಲ್ಲ ಫಲಗಳು ಅಂತ ಅನ್ನೋದಾದರೆ, ನಮ್ಮ ಮನೆಯಲ್ಲಿ ಯಾವುದೇ ತರಹದ ಹಣಕಾಸಿನ ಸಮಸ್ಯೆ ಇರಬಹುದು, ಅದೆಲ್ಲ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ತಾಯಿ ಮಹಾಲಕ್ಷ್ಮಿಯು ನಮಗೆ ಅಷ್ಟೈಶ್ವರ್ಯಗಳನ್ನು ಕರುಣಿಸುತ್ತಾರೆ ಅನ್ನುವ ನಂಬಿಕೆಯಿಂದ ಈ ಒಂದು ಲಕ್ಷ್ಮೀ ಕುಬೇರ ಯಂತ್ರವನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡ್ಕೊಳ್ಳೋದು. ಇವಾಗ ಯಾವ ರೀತಿ ಅದನ್ನು ಪ್ರತಿಷ್ಠಾಪಿಸಬೇಕು, ಹಾಗೆಯೇ ಯಾವ ಒಂದು ಸಮಯದಲ್ಲಿ ಪ್ರತಿಷ್ಠಾಪಿಸಿ ಪೂಜೆನ ಮಾಡ್ಕೋಬೇಕು ಎಂಬುದರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ ಅಕ್ಷಯ ತೃತೀಯ ದಿನವಾಗಿದೆ. ಅವತ್ತಿನ ದಿನ ಪೂಜೆ ಮಾಡೋದಕ್ಕೆ ಶುಭ ಮುಹೂರ್ತ ಅಂತ ಹೇಳೋದಾದರೆ ಬೆಳಗಿನ ಜಾವ ಆರರಿಂದ ಆರಂಭವಾಗಿ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೈದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಸೊ ಅಂಥ ಟೈಮಲ್ಲಿ ಆ ಟೈಮ್ ಒಳಗಡೆ ನಾವು ಪೂಜೆನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಆ ಟೈಮ್ ಒಳಗಡೆ ಲಕ್ಷ್ಮೀ ಕುಬೇರ ಯಂತ್ರವನ್ನು ಪ್ರತಿಷ್ಠಾಪಿಸಿ ನೀವು ಪೂಜೆನ ಮಾಡ್ಕೋಬೇಕು. ಒಂದು ವೇಳೆ ಆ ಟೈಮಲ್ಲಿ ಮಾಡೋದಕ್ಕೆ ಆಗಿಲ್ಲ ಅಂತ ಅನ್ನೋದಾದರೆ ನೀವು ಸಂಜೆ ಐದೂವರೆ ಮೇಲೆ ಆ ಪೂಜೆನ ಸಹ ಮಾಡ್ಕೊಬಹುದು. ಒಂದು ಆರೂವರೆ ಒಳಗಡೆ ಆದಂಗೆ ನೀವು ಪೂಜೆನ ಮಾಡ್ಕೋಬಹುದು. ಅಕ್ಷಯ ತೃತೀಯ ದಿನ ದೇವ್ರ ಮನೆಯನ್ನೆಲ್ಲ ಸಿದ್ಧತೆ ಮಾಡಿಕೊಂಡು ನೀವು ಲಕ್ಷ್ಮಿಯ ಸ್ವರೂಪದಲ್ಲಿ ಕಳಶನ ಪ್ರತಿಷ್ಠಾಪನೆ ಮಾಡ್ತೀರಾ. ನೀವು ಅದಕ್ಕೆ ಮುಖವಾಡ ಹಾಕಿನಾದರೂ ಮಾಡ್ಕೋಬೋದು, ಇಲ್ಲ ಹಾಗೆ ಸಿಂಪಲಾಗಿ ಕಳಶನ ಸಹ ತೆಂಗಿನಕಾಯಿ ಅಥವಾ ಕಳಶ ಇಟ್ಟುನಾದರೂ ಪೂಜೆ ಮಾಡ್ಕೋಬಹುದು, ಇಲ್ಲ ಅಂತಂದರೆ ಹಾಗೆಯೇ ಕಳಶಕ್ಕೆ ಎಲೆ ಮುಡಿಸಿನಾದರೂ ನೀವು ಪ್ರತಿಷ್ಠಾಪನೆ ಮಾಡ್ಕೋಬಹುದು. ಅದು ನಿಮ್ಮ ಇಷ್ಟದ ಪ್ರಕಾರ ನೀವು ಮಾಡ್ಕೊಂಡಿರ್ತೀರ ಅಲ್ವಾ. ಅದರ ಎಡಭಾಗ ನೀವು ಈ ರೀತಿಯಾಗಿ ಕುಬೇರ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಮನೆಯ ಕಳಶದ ಎಡಭಾಗದಲ್ಲಿ ಈ ರೀತಿಯಾಗಿ ಇಟ್ಕೊಳ್ಳಿ. ಈ ಒಂದು ಪೇಜಲ್ಲಿ ನಾನು ಬರ್ಕೊಂಡಿದ್ದೀನಿ, ಬಾಕ್ಸಸ್ ಹಾಕ್ಬಿಟ್ಟು ಅದರಲ್ಲಿ ಒಂಬತ್ತು ಬಾಕ್ಸ್ ಇರಬೇಕು. ಜೊತೆಗೆ ಯಾವ ನಂಬರ್ಸ್ನೆಲ್ಲ ಬರೆದಿದ್ದೀನಿ ನೋಡ್ಕೊಳ್ಳಿ. ಸೊ ನಂಬರ್ಸ್ನೆಲ್ಲ ತಪ್ಪು ತಪ್ಪಾಗಿ ಬರೆಯೋದಕ್ಕೆ ಹೋಗಬೇಡಿ. ಹಾಗೆಯೇ ಈ ಒಂದು ಪೇಜ್ನ ನಾನು ಯಾವ ರೀತಿ ಬರೆದು ಇಟ್ಕೊಂಡಿದ್ದೀನೋ ಅದನ್ನು ನೆಲದ ಮೇಲೆ ಇಡಬಾರ್ದು. ಈ ಒಂದು ಯಂತ್ರನ ನೆಲದ ಮೇಲೆ ಯಾವುದೇ ಕಾರಣಕ್ಕೂ ಇಡಬೇಡಿ. ಒಂದು ಪೀಠದ ಮೇಲೆ ಇಟ್ಟು ನೀವು ಪೂಜೆನ ಮಾಡ್ಕೋಬೇಕಾಗತ್ತೆ. ನೀವು ಬ್ಲೂ ಕಲರ್ ಪೆನ್ನ ತೊಗೊಂಡು ಅದರಲ್ಲಾದರೂ ಬರ್ಕೊಬೋದು ಈ ರೀತಿಯಾಗಿ ಒಂದು ಪೇಜ್ ಮೇಲೆ, ಇಲ್ಲ ಅಂತ ಅಂದರೆ ರಂಗೋಲಿ ಪುಡಿನಲ್ಲಾದ್ರೂ ನೀವು ಬರ್ಕೊಬೋದು. ರಂಗೋಲಿ ಪುಡಿನಲ್ಲಿ ಬರ್ಕೊಳ್ತೀರಾ ಅಂತ ಅನ್ನೋದಾದರೆ ಅದನ್ನು ಅಷ್ಟೇ ಈ ರೀತಿ ಒಂದು ಮಣೆ ಮೇಲೆ ನೀವು ಬರ್ಕೊಬೇಕಾಗತ್ತೆ. ನಂಬರ್ಸ್ನ ನೋಡ್ಕೊಳ್ಳಿ, ಇದೇ ರೀತಿಯಾಗಿರಬೇಕು ನಂಬರ್ಸು, ತಪ್ಪು ತಪ್ಪಾಗಿ ಬರಿಬಾರ್ದು. ಜೊತೆಗೆ ಈ ನಂಬರ್ಸ್ ಮೇಲೆಲ್ಲ ನಾವು ಒಂಬತ್ತು ಕಾಯಿನ, ಒಂಬತ್ತು ನಂಬರ್ಸ್ ಇದೆ ಅಲ್ವಾ, ಅದ್ರ ಮೇಲೆ ಒಂಬತ್ತು ಕಾಯಿನ್ನ ಇಡಬೇಕಾಗತ್ತೆ. ನೀವು ಯಾವುದೇ ಕಾಯಿನ್ ತೊಗೊಳ್ಳಿ, ಒಂದು ರೂಪಾಯಿದು ತೊಗೊಳ್ಳಿ, ಇಲ್ಲ ಐದು ರೂಪಾಯಿದು ತೊಗೊಳ್ಳಿ, ಇಲ್ಲ ಎರಡು ರೂಪಾಯಿದು ತೊಗೊಳ್ಳಿ, ನಿಮ್ಮಿಷ್ಟದ ಪ್ರಕಾರ ಯಾವುದೇ ಕಾಯಿನ್ ತೊಗೊಂಡ್ರು ಸೇಮ್ ನಂಬರ್ದು ಒಂಬತ್ತು ಕಾಯಿನ್ಸ್ನ ತೊಗೊಬೇಕು.
ಡಿಫ್ರೆಂಟ್ ಡಿಫ್ರೆಂಟ್ ನಂಬರ್ಸ್ನ ತೊಗೋಬೇಡಿ. ಎರಡು ರೂಪಾಯಿಂದು ತೊಗೊಂಡಿದ್ದೀನಿ ನಾನಿಲ್ಲಿ. ಎರಡು ರೂಪಾಯಿಂದು ಒಂಬತ್ತು ಕಾಯಿನ್ನ ತೊಗೊಂಡು ನಾನು ಅದ್ರ ಮೇಲೆ ಇಟ್ಕೊಳ್ತಾ ಇರುವಂಥದ್ದು. ನೀವು ಅಷ್ಟೇ ಒಂದು ರೂಪಾಯಿದು ತೊಗೊಂಡ್ರೆ ಒಂಬತ್ತು ಕಾಯಿನೂ ಒಂದು ರೂಪಾಯಿದೇ ಇರಲಿ. ಐದು ರೂಪಾಯಿದು ಏನಾದರೂ ತೊಗೊಂಡ್ರೆ ಐದು ಕಾ ಐದು ರೂಪಾಯಿದು ಅಷ್ಟೇನೆ ಒಂಬತ್ತು ಕಾಯಿನ್ಸು ಇರಲಿ. ಈ ರೀತಿ ತೊಗೊಂಡಿರುವಂತಹ ಕಾಯಿನ್ಸ್ನೆಲ್ಲ ನಂಬರ್ಸ್ ಮೇಲೆ ಇಟ್ಕೊಂಡು ಆದಮೇಲೆ ಇದಕ್ಕೆ ನೀವು ಕುಂಕುಮನ ಎಲ್ಲ ಕಾಯಿನ್ಸ್ ಮೇಲೂ ಹಾಕೊತ ಬರಬೇಕು. ಕುಂಕುಮ ಹಾಕಬೇಕು, ಹಾಗೆಯೇ ಅರಿಶಿಣದ ಪುಡಿನೂ ಸಹ ಹಾಕೋಬೇಕು, ಜೊತೆಗೆ ಅಕ್ಷತೆಯೂ ಸಹ ಹಾಕೋಬೇಕಾಗುತ್ತೆ. ಈ ರೀತಿ ಪೇಜಲ್ಲಿ ನೀವು ಈ ಒಂದು ಯಂತ್ರನ ಬರೆದುಕೊಂಡ್ರೆ ನೀವು ನೆಕ್ಸ್ಟ್ ಟೈಮ್ ಸಹ ಇದನ್ನೇ ಯೂಸ್ ಮಾಡ್ಬೋದು. ಅಂದರೆ ದೀಪಾವಳಿ ಅಮಾವಾಸ್ಯೆಯಲ್ಲಿರ್ಬೋದು, ಧನತ್ರಯೋದಶಿ ದಿನ, ಮಾಮೂಲಿ ಪ್ರತಿ ಅಮಾವಾಸ್ಯೆಗಳಲ್ಲಿ, ಅಥವಾ ನೀವು ಪ್ರತಿ ಶುಕ್ರವಾರನೂ ಸಹ ಇದನ್ನು ಇಟ್ಟು ಪೂಜೆ ಮಾಡ್ಕೋಬಹುದಲ್ವ, ಆ ಟೈಮಲ್ಲೂ ಸಹ ಇದನ್ನು ನೀವು ಯೂಸ್ ಮಾಡ್ಕೊಳ್ಬಹುದು. ಒಂದು ವೇಳೆ ರಂಗೋಲಿ ಪುಡಿನಲ್ಲಿ ನೀವು ಮಾಡ್ಕೊಂಡಿದ್ದೀರಾ ಅಂತ ಅನ್ನೋದಾದರೆ ಆ ಒಂದು ರಂಗೋಲಿ ಪುಡಿನ ಯಾರೂ ತುಳಿದೇ ಇರುವಂತಹ ಜಾಗಕ್ಕೆ ಅದನ್ನು ಗೂಡಿಸಿ ಒಂದು ಗಿಡದ ಬುಡಕ್ಕೆ ಹಾಕೋಬಿಡ್ಬೇಕಾಗುತ್ತೆ. ಅದನ್ನು ಹಾಗೆಯೇ ನೀವು ಎಲ್ಲರೂ ತುಳಿಯುವಂತಹ ಜಾಗಕ್ಕೆ ಯಾವುದೇ ಕಾರಣಕ್ಕೂ ಹಾಕಬೇಡಿ, ಏಕೆಂದರೆ ಇದಕ್ಕೆ ಇದರದ್ದೇ ಆದಂತಹ ಒಂದು ಶಕ್ತಿ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಸೊ ಇವಾಗ ನೋಡಿ, ಎಲ್ಲ ಕಾಯಿನ್ಸ್ ಮೇಲೂ ನಾನು ಅರಿಶಿನ, ಕುಂಕುಮ, ಅಕ್ಷತೆ ಹಾಕೊಂಡಿದ್ದಾಯಿತು. ನೆಕ್ಸ್ಟ್ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಕೆಂಪು ಹೂವು. ಈ ಒಂದು ಯಂತ್ರಕ್ಕೆ ಆದಷ್ಟು ಕೆಂಪು ಹೂವನ್ನೇ ಬಳಸಿ, ಬೇರೆ ಇನ್ಯಾವುದು ಬೇಡ. ಸೊ ಹಾಗಾಗಿ ಯಾವುದು ಕೆಂಪು ಹೂವು ಸಿಗುತ್ತೆ ನೋಡಿ, ಅದರಲ್ಲಿ ಈ ರೀತಿಯಾಗಿ ನೀವು ಒಂಬತ್ತು ಬಾಕ್ಸಿಗೂ ಸಹ ಹಾಕೊಬೇಕಾಗುತ್ತೆ. ಇವಾಗ ಇದು ಪೂಜೆ ಮಾಡೋದಕ್ಕೆ ಸಿದ್ಧತೆ ಆಯಿತು. ಇದಿಷ್ಟು ಇದ್ರದ್ದು ಒಂದು ಪ್ರಿಪ್ರೇಷನ್ನು. ಸೊ ಈಗ ಆದಮೇಲೆ ಇದನ್ನು ನೀವು ಏನು ಮಾಡಬೇಕು ಅಂತ ಅಂದರೆ ಪೂಜೆನ ಮಾಡ್ಕೊಬೇಕು. ಲಕ್ಷ್ಮಿಯ ಒಂದು ಪ ಎಡಭಾಗದಲ್ಲಿ ಇದನ್ನು ಇಟ್ಕೊಂಡಿರ್ತೀರ. ಹಾಗೆಯೇ ಬಲಭಾಗದಲ್ಲಿ ನೀವು ಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳು, ಕವಡೆ, ಗೋಮತಿ ಚಕ್ರ, ಲಕ್ಷ್ಮಿಯ ಒಂದು ಕಮಲದ ಬೀಜ ಇರ್ಬೋದು, ಹಾಗೆಯೇ ನಾನು ಯಾವುದೆಲ್ಲ ಲಕ್ಷ್ಮೀ ಪ್ರಿಯವಾದಂತಹ ವಸ್ತುಗಳನ್ನ ಈಗ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ ನೋಡಿ, ಅದನ್ನೆಲ್ಲ ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ನೀವು ಲಕ್ಷ್ಮಿಯ ಅಂದರೆ ನೀವು ಏನು ಕಳಶನ ಇಟ್ಕೊಂಡಿರ್ತೀರ ಅದರ ಬಲಭಾಗದಲ್ಲಿ ಇಟ್ಕೊಂಡು ಮೊದಲಿಗೆ ನೀವು ಒಂದು ಚಿಕ್ಕದಾಗಿರುವಂತಹ ಗಣಪತಿ ವಿಗ್ರಹನ ತಗೊಳ್ಳಿ. ಆ ಒಂದು ಕಳಶದ ಮುಂದೆ ಆ ಒಂದು ಗಣಪತಿ ವಿಗ್ರಹನ ಇಟ್ಟು ಅದಕ್ಕೂ ಸಹ ಗರಿಕೆನ ನೀವು ಸಲ್ಲಿಸ್ಬಿಟ್ಟು ಆ ಫಸ್ಟಿಗೆ ನೀವು ಗಣಪತಿ ಪೂಜೆನ ಮಾಡ್ಕೊಳ್ಳಿ. ಶ್ಲೋಕಗಳನ್ನು ಸಹ ಹೇಳ್ಕೊಳ್ಳಿ. ವಕ್ರತುಂಡ ಮಹಾಕಾಯ ಇರ್ಬೋದು, ಯಾವುದೇ ಗಣಪತಿ ಮಂತ್ರ ಶ್ಲೋಕ ಇರ್ಬೋದು, ಅದನ್ನು ಹೇಳ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ಳಿ. ಆಮೇಲೆ ನೀವು ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಳ್ಳಿ. ನೆಕ್ಸ್ಟು ನೀವು ಒಂದು ಕಳಶ ಇಟ್ಟಿರ್ತೀರಲ್ವ ಮಹಾಲಕ್ಷ್ಮಿಗೆ, ಅದಕ್ಕೆ ಪೂಜೆ ಮಾಡಿಕೊಂಡು ನೆಕ್ಸ್ಟು ಈ ಒಂದು ಕುಬೇರ ಯಂತ್ರಕ್ಕೂ ಸಹ ಪೂಜೆನ ಮಾಡ್ಕೊಳ್ಳಿ. ಜೊತೆಗೆ ನೀವು ಲಕ್ಷ್ಮಿಯ ಬಲಭಾಗದಲ್ಲಿ ಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳು ಇಟ್ಟಿರ್ತೀರಲ್ವ, ಅದಕ್ಕೂ ಸಹ ಪೂಜೆ ಮಾಡಿಕೊಂಡು ನೀವು ಪೂಜೆನ ಮಾಡ್ಕೊಬಹುದು. ಹಾಗೆಯೇ ನೈವೇದ್ಯಕ್ಕೆ ನೀವು ಯಾವುದಾದ್ರೂ ಒಂದು ಸ್ವೀಟನ್ನ ಮಾಡಿ, ಅಂದರೆ ಸಜ್ಜಿಗೆ ಇರ್ಬೋದು, ಯಾವುದಾದ್ರೂ ಪಾಯಸ ಇರ್ಬೋದು, ಇಲ್ಲಾಂದರೆ ಒಂದು ಲೋಟ ಹಾಲನ್ನಾದರೂ ಕಾಯಿಸ್ಬಿಟ್ಟು ಅದನ್ನಾದರೂ ಇಟ್ಕೊಳ್ಬಹುದು ನೀವು. ಸೊ ಎಲ್ಲ ಮಾಡಿದ್ಮೇಲೆ ಆ ಒಂದು ಪ್ರಸಾದನೂ ಸಹ ಮನೆ ಜನ ಎಲ್ಲ ತಗೊಳ್ಳಿ. ಒಂದು ಹತ್ತು ನಿಮಿಷ ಬಿಟ್ಟು ಪೂಜೆ ಆದಮೇಲೆ ನೆಕ್ಸ್ಟು ಅಲ್ಲಿಗೆ ಈ ಒಂದು ಪೂಜೆಯ ಒಂದು ಪೂಜಾ ಕಾರ್ಯ ಮುಕ್ತಾಯ ಆಗುತ್ತೆ. ನೆಕ್ಸ್ಟ್ ಪೂಜೆ ಎಲ್ಲ ಮುಗಿದ ಮೇಲೆ ನೀವು ಮತ್ತೆ ಸಂಜೆನೂ ಸಹ ಇದಕ್ಕೆ ನೀವು ಪೂಜೆನ ಮಾಡ್ಕೋಬಹುದು. ಸಂಜೆ ಗೋಧೂಳಿ ಸಮಯದಲ್ಲೂ ಸಹ ಒಂದ್ಸತಿ ಪೂಜೆನ ಮಾಡಿಕೊಂಡು ಹಾಗೇನೆ ಬಿಟ್ಬಿಡಿ. ಇದನ್ನು ನೀವು ನೆಕ್ಸ್ಟ್ ಡೇ ಅಂದರೆ ಗುರುವಾರದ ದಿನ ವಿಸರ್ಜನೆ ಮಾಡ್ಕೊಳ್ಬಹುದು. ಇದರಲ್ಲಿ ಹಾಕಿರುವಂತಹ ಅರಿಶಿನ, ಕುಂಕುಮ, ಅಕ್ಷತೆ ಹಾಗೆ ಹೂವು ಎಲ್ಲ ಸಿಗುತ್ತೆ ನೋಡಿ. ಅದನ್ನೆಲ್ಲ ಯಾರು ತುಳಿದೇ ಇರುವಂತಹ ಜಾಗಕ್ಕೆ ಅಂದರೆ ಯಾವುದಾದ್ರೂ ಗಿಡದ ಬುಡಕ್ಕೆ, ನಿಮ್ಮನೆಯಲ್ಲಿ ತುಳಸಿ ಗಿಡ ಇತ್ತು ಅಂತ ಅಂದರೆ ಅದರ ಬುಡಕ್ಕೂ ಸಹ ಹಾಕೊಳ್ಬಹುದು. ಇನ್ನು ನೆಕ್ಸ್ಟು ಈ ಇದರಲ್ಲಿ ಇಟ್ಟಿರುವಂತಹ ಕಾಯಿನ್ಸ್ ಇರ್ಬೋದು, ಹಾಗೆಯೇ ಈ ಒಂದು ಪೇಜ್ ಏನಿದೆ ನೋಡಿ, ಅದು ಎರಡನ್ನೂ ಸಹ ಎತ್ತಿ ನೀವು ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಳ್ಳಿ ಅಥವಾ ನಿಮ್ಮ ಬೀರುನಲ್ಲಿ ಇಟ್ಕೊಳ್ಳಿ. ಯಾಕೆ ಅಂತ ಅಂದರೆ ನೀವು ಈ ಪೇಜ್ನ ಮತ್ತೆ ಯಾವಾಗಲಾದರೂ ನೀವು ಈ ರೀತಿ kubera Lakshmi pooja ಮಾಡ್ಕೊಬೇಕು ಅಂತಂದರೆ ಯೂಸ್ ಮಾಡ್ಕೊಳ್ಬಹುದು. ಹಾಗೆಯೇ ಕಾಯಿನ್ಸ್ನೂ ಅಷ್ಟೇ ಮತ್ತೆ ರಿಯೂಸ್ ಮಾಡ್ಕೋಬಹುದು ಇದೇ ಪೂಜೆಗೇ. ಹಾಗಾಗಿ ಅದೇನು ವೇಸ್ಟ್ ಆಗೋದಿಲ್ಲ, ಎತ್ತಿಟ್ಕೊಳ್ಳಿ, ತುಂಬಾ ಒಳ್ಳೆಯದು. ಇನ್ನು ನೀವೇನಾದರೂ ಅಕ್ಕಿ ಹಿಟ್ಟು ಅಥವಾ ರಂಗೋಲಿ ಪುಡಿಯಿಂದ ಈ ಒಂದು ಯಂತ್ರನ ಬಿಡಿಸಿ ಪೂಜೆ ಮಾಡ್ಕೊಂಡಿದ್ರಿ ಅಂತ ಅನ್ನೋದಾದರೆ ಕಾಯಿನ್ಸ್ನ ಮಾತ್ರ ತೆಗೆದು ನಿಮ್ಮ ಒಂದು ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಳ್ಳಿ. ಹಾಗೆಯೇ ಆ ಒಂದು ಪುಡಿ ಏನು ಬರುತ್ತೆ ರಂಗೋಲಿ ಪುಡಿದು, ಅದನ್ನು ನೀವು ಗಿಡದ ಬುಡಕ್ಕೆ ಹಾಕ್ಕೊಳ್ಬಹುದು. ಇನ್ನು ಸಾಧ್ಯವಾದರೆ ಅವತ್ತಿನ ದಿನ ತುಪ್ಪದ ದೀಪ ಹಚ್ಬಿಟ್ಟು ಪೂಜೆನ ಮಾಡ್ಕೊಳ್ಳಿ. ಒಂದು ವೇಳೆ ಆಗಲಿಲ್ಲ ಅಂತ ಅನ್ನೋದಾದರೆ ತುಪ್ಪದ ಬತ್ತಿನಾದರೂ ಹಚ್ಚಿ ಪೂಜೆನ ಮಾಡ್ಕೊಳ್ಳಿ. ಈ ರೀತಿ ಕುಬೇರ ಯಂತ್ರದ ಮುಂದೆ ನೀವು ತುಪ್ಪದ ಬತ್ತಿಗಳಿಂದ ಹಚ್ಚಿ ಪೂಜೆ ಮಾಡ್ಕೊಳ್ಳೋದ್ರಿಂದ ಸಂಪತ್ತು ಸಮೃದ್ಧಿ ಅನ್ನೋದು ತುಂಬಾ ಹೆಚ್ಚುತ್ತೆ. ಹಾಗೆಯೇ ತಾಯಿ ಮಹಾಲಕ್ಷ್ಮಿಯು ನಮಗೆ ಅಷ್ಟೈಶ್ವರ್ಯಗಳನ್ನು ಕರುಣಿಸುತ್ತಾರೆ ಅಂತ ಅನ್ನುವಂತಹ ನಂಬಿಕೆಯೂ ಸಹ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಕೈಲಿ ಯಾವ ರೀತಿ ಆಗುತ್ತೆ ಆ ರೀತಿ ಸರಳವಾಗಿ ನಾನು ಯಾವ ರೀತಿ ಈ ಒಂದು ಯಂತ್ರನ ಪ್ರತಿಷ್ಠಾಪಿಸಿ ಪೂಜೆನ ಮಾಡ್ಕೊಬೇಕು, ಹಾಗೆಯೇ ಯಾವ ರೀತಿ ವಿಸರ್ಜನೆ ಮಾಡ್ಕೋಬೇಕು ಎಂಬುದರ ಬಗ್ಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಇದೇ ರೀತಿಯಾಗಿ ಸರಳವಾಗಿ ನೀವು ಪೂಜೆನ ಮಾಡ್ಕೊಳ್ಬಹುದು. ಹಾಗೆಯೇ ತಾಯಿ ಮಹಾಲಕ್ಷ್ಮಿಯು ಎಲ್ಲರಿಗೂ ಅಷ್ಟೈಶ್ವರ್ಯಗಳನ್ನು ಕರುಣಿಸಲಿ ಅಂತ ಅಂದ್ಕೊಂಡು ನಾನು ಸಹ ಬೇಡ್ಕೊತೀನಿ ಅಂತ ಹೇಳ್ತಾ, ಸೊ ಫ್ರೆಂಡ್ಸ್, ಹೀಗಿತ್ತು ಲಕ್ಷ್ಮೀ ಕುಬೇರ ಯಂತ್ರನ ಪ್ರತಿಷ್ಠಾಪಿಸಿ ಪೂಜೆ ಮಾಡುವಂತಹ ವಿಧಾನ. I hope ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thanks for watching. ಎಲ್ಲರಿಗೂ ಧನ್ಯವಾದಗಳು.